ಕೋಲಾರದಲ್ಲಿ JDS MLC ಗೋವಿಂದರಾಜು ವಿವಾದಿತ ಪದ ಬಳಕೆ ಹಿನ್ನೆಲೆ ಬಿಲೋ ಪಾವರ್ಟಿ ಲೈನ್ ಅಂದ್ರೆ ದಟ್ಟ ದರಿದ್ರರು, ಪಾವರ್ಟಿ ಲೈನ್ಗಿಂತ ಕೆಳಗಿರುವವರು ಅಂತ. ದಟ್ಟ ದರಿದ್ರರು ಅಂದ್ರೆ ಕಷ್ಟದಲ್ಲಿರುವವರು. ನಾವು ಒಂದು ಕಾಲದಲ್ಲಿ ದರಿದ್ರರೇ. ರಾಜ್ಯದಲ್ಲಿ 4 ಕೋಟಿ 80 ಲಕ್ಷ ಜನ ಬಿಲೋ ಪಾವರ್ಟಿ ಲೈನ್ ಅವರು ಇದ್ದಾರೆ ಅಂದ್ರೆ ಅರ್ಥವೇ ಇಲ್ಲ. ಅಂದ್ರೆ ಸರ್ಕಾರದ ಯೋಜನೆ ದುರುಪಯೋಗವಾಗ್ತಿದೆ. ಈ ಹಿಂದೆ ಉಮೇಶ್ ಕತ್ತಿಯವರೇ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಆಗ ಇದು ರಾಜಕೀಯ ವಿಚಾರವಾಗಿತ್ತು. ಇವತ್ತು ಕೂಲಿ ಮಾಡುವವನು ಸಹ ಒಂದಷ್ಟು ಹಣ ಸಂಪಾದನೆ ಮಾಡ್ತಿದ್ದಾರೆ. ಅವರು ಸಹ ಸಮೃದ್ಧಿಯಾದ ಜೀವನ ನಡೆಸ್ತಿದ್ದಾರೆ. ನಿನ್ನೆ ಕುಮಾರಸ್ವಾಮಿ ಅವರು ಹೇಳಿದ್ದು ಅದೇ ಅರ್ಥದಲ್ಲಿ. ರಾಜ್ಯದಲ್ಲಿ ಜನರಿಗೆ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಬಿಪಿಎಲ್ನಿಂದ ಎಪಿಎಲ್ ಮಾಡಬೇಕಾದ್ರೆ ಸರಿಯಾದ ನೀತಿ ನಿಯಮಗಳನ್ನು ಪಾಲಿಸುವಂತೆ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರ ನಿಲುವು ಬೇರೆ, ನಾನು ರಾಜಕೀಯವಾಗಿ ಮಾತನಾಡಲ್ಲ ಅಂತ ಇದೀಗ ಬಿಪಿಎಲ್ ಕಾರ್ಡ್ನಿಂದ ಎಪಿಎಲ್ ಕಾರ್ಡ್ಗೆ ವರ್ಗಾವಣೆ ಕುರಿತು ಕೋಲಾರದಲ್ಲಿ JDS MLC ಗೋವಿಂದರಾಜು ವಿವಾದಿತ ಪದವನ್ನೇ ಬಳಕೆ ಮಾಡಿಕೊಂಡು ಮಾತನಾಡಿದ್ದಾರೆ. ಇನ್ನು JDS ಪಕ್ಷದ ಹಿರಿಯ ಶಾಸಕ ಜಿಟಿ ದೇವೇಗೌಡ ಮುನಿಸು ಕುರಿತು ಮಾತನಾಡಿದ ಅವರು, ಸ್ವಲ್ಪ ವ್ಯತ್ಯಾಸ ಆಗ್ತಿರೋದು ಗೊತ್ತಿರೋ ವಿಚಾರ. ಜಿಟಿಡಿ ಜೊತೆ ದೇವೇಗೌಡರು ಸಂಪರ್ಕದಲ್ಲಿದ್ದಾರೆ, ಸರಿ ಹೋಗ್ತಾರೆ. ನಾನು ಕ್ಷೇತ್ರ ಬಿಟ್ಕೊಟ್ಟ ಬಳಿಕ ಜಿಟಿಡಿ ಎತ್ತರಕ್ಕೆ ಬೆಳೆದಿದ್ದಾರೆ ಅಂತ ಸಿಎಂ ಹೇಳಿರೋದು ಸರಿನಾ? ಸಿಎಂ ಸಿದ್ದರಾಮಯ್ಯ ತಮ್ಮ ಶಾಸಕ ಸ್ಥಾನ ಬಿಟ್ಕೊಟ್ಟಿಲ್ಲ, ಜಿಟಿಡಿ ವಿರುದ್ಧ ಸೋತು ಬೇರೆ ಕ್ಷೇತ್ರಕ್ಕೆ ಹೋಗಿದ್ದಾರೆ. ಇನ್ನು ಜಿಟಿಡಿಗೆ ವಿಧಾನಸಭೆಯಲ್ಲಿ ಪಕ್ಷದಲ್ಲಿ ನಾಯಕ ಸ್ಥಾನ ಸಿಕ್ಕಿಲ್ಲ ಅನ್ನೋ ಮುನಿಸಿ ಯಾರನ್ನ ಆಯ್ಕೆ ಮಾಡಬೇಕು ಅಂತ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರಿಗೆ ಲೆಕ್ಕಾಚಾರ ಇರುತ್ತೆ. ಹಿಂದುಳಿದ ವರ್ಗಕ್ಕೆ ಸೇರಿರುವ ಸುರೇಶ್ ಬಾಬುಗೆ ಜವಾಬ್ದಾರಿ ನೀಡಿದ್ದಾರೆ ಅಷ್ಟೇ ಅಂತ ಹೇಳಿದ್ರು. ಇನ್ನು ಚನ್ನಪಟ್ಟಣ ಚುನಾವಣೆ ಕುರಿತು ಮಾತನಾಡಿದ ಅವರು, ಒಟ್ಟಿಗೆ ಕೆಲಸ ಮಾಡಿದ್ದೇವೆ, ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ. ನಿಖಿಲ್ ಕುಮಾರಸ್ವಾಮಿ ಪಕ್ಷದ ಮುಂದಿನ ನಾಯಕ. ರೇವಣ್ಣ ಕುಟುಂಬಕ್ಕೆ ಹಿನ್ನಡೆ ಇರೋದ್ರಿಂದ ನಿಖಿಲ್ ರಾಜ್ಯಾಧ್ಯಕ್ಷರ ಆಗಬಹುದು ಅಂತ ಕೂಡ ಹೇಳಿದ್ದಾರೆ. ವಿಮಲಾ ದೀಪಕ್, Newsefile Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ Newsefile.
ಹೊಣೆಗಾರಿಕೆ ಅವರ ಮೇಲಿರೋದ್ರಿಂದ ಇವತ್ತು ದಿವಸ ಈ ಚುನಾವಣೆ ಬಹಳ ಮಹತ್ವವನ್ನು ಪಡ್ಕೊಳ್ತು. ನಾವೆಲ್ಲ ಇಡೀ ರಾಜ್ಯದ JDS ಪಕ್ಷದ ಎಲ್ಲ ಕಾರ್ಯಕರ್ತರು ಸೇರಿ ಒಟ್ಟಾಗಿ ಇವತ್ತಿನ ದಿವಸ ಚನ್ನಪಟ್ಟಣದಲ್ಲಿ ಕೆಲಸ ಮಾಡಿದ್ದೇವೆ. ಹಾಗಾಗಿ ಈ ಸಾರಿ ಅಲ್ಲಿ ಅವ್ರು ಗೆಲ್ತಾರೆ. ಗೆದ್ದು ಮುಂದೆ ನಮ್ಮ ಪಕ್ಷನ ಮುನ್ನಡೆಸುವಂಥ ಒಂದು ಹೊಣೆಗಾರಿಕೆ ಅವ್ರ ಮೇಲೆ ಇರೋದ್ರಿಂದ ಅವ್ರ ಮುಂದೆ ನಮ್ಮ ನಾಯಕರಾಗ್ತಾರೆ.
ರಾಜ್ಯಾಧ್ಯಕ್ಷರು ನೆಕ್ಸ್ಟ್ ಆಗ್ತಾರೆ.
ಆಗ್ಬೋದು, ಆಗ್ಬೋದು. ನಮಗೆ ಅದು ಅವರೊಬ್ಬರೇ ತಾನೇ ಈಗ ಇರುವಂಥದ್ದು. ಈಗ ರೇವಣ್ಣವ್ರ ಕುಟುಂಬದಲ್ಲಿ ಸ್ವಲ್ಪ ಹಿನ್ನಡೆ ಇರೋದ್ರಿಂದ ಇವ್ರ ಮೇಲೆ ಜವಾಬ್ದಾರಿ ಸ್ವಲ್ಪ ಭಾಳ. BPL card ಅಂದರೆ ಏನು ಸರ್? ಬಿಲೋ ಪಾವರ್ಟಿ ಲೈನ್. ಪಾವರ್ಟಿ ಅಂದರೆ ಏನು ಸರ್? ದಟ್ಟ ದರಿದ್ರರು ತಾನೇ. ಅಂದರೆ ಯಾರು ಕಷ್ಟದಲ್ಲಿ ದರಿದ್ರರಲ್ಲಿ ದರಿದ್ರರು, ದಟ್ಟ ದರಿದ್ರರು ಅಂದರೆ ಪಾವರ್ಟಿ ಲೈನ್ ಕೆಳಗಿರೋರು.
ಅದು ಅಂತ್ಯೋದಯ.
ಸರ್, ನಾನು ಹೇಳ್ತಾರೆ ದರಿದ್ರರು ಅಂದರೆ ನಾವು ಒಂದು ಕಾಲದಲ್ಲಿ ದರಿದ್ರರೇ ಸರ್. ದರಿದ್ರ ಅಂದರೆ ಯಾರು ಗೊತ್ತಾ? ಕಷ್ಟದಲ್ಲಿ ಇರುವಂಥವ್ರು. ಬಿಲೋ ಪಾವರ್ಟಿ ಲೈನ್ಗೆ ನಮ್ಮ ಕರ್ನಾಟಕದಲ್ಲಿ ಅರ್ಥನೇ ಇಲ್ಲ. ಇವತ್ತು 4 ಕೋಟಿ 80 ಲಕ್ಷ ಜನ ನಮ್ಮಲ್ಲಿ ಬಿಲೋ ಪಾವರ್ಟಿ ಲೈನ್ ನೀವು ಹೇಳಿ ಸರ್, ಬಿಲೋ ಪಾವರ್ಟಿ ಲೈನ್ 4 ಕೋಟಿ 80 ಲಕ್ಷ ಪಾವರ್ಟಿ ಲೈನ್ ಜನ ಇದ್ದಾರಾ ಅಂದರೆ ನಮ್ಮಲ್ಲಿ ಅದು ದುರುಪಯೋಗ ಆಗ್ತಿದೆ ಅನ್ನೋ ಮಾತನ್ನು ಹಿಂದೆ ಆಹಾರ ಸಚಿವರು ಆಗಿದ್ದಂಥ ಉಮೇಶ್ ಕತ್ತಿರವರು ನಮ್ಮ ಸದನದಲ್ಲೇ ಹೇಳಿದ್ದಕ್ಕೆ ಎಲ್ಲ ರಾಜಕೀಯವಾಗಿ ತಗೊಂಡು ಆ ವಿಷಯನ ನಾನು ಅವತ್ತು ಅವ್ರ ಪರವಾಗಿ ಮಾತಾಡಿ ಮಾಡಬೇಕು ಸರ್. ನಮ್ಮಲ್ಲಿ ನೋಡಿ ಆರ್ಥಿಕ ಶಕ್ತಿ ಏನಿವತ್ತು ಕಾಸ್ಟ್ ಆಫ್ ಲಿವಿಂಗ್ ಇಂಡೆಕ್ಸ್ ಇವತ್ತು ಜಾಸ್ತಿ ಆಗಿದೆ. ಇವತ್ತು ಕೂಲಿ ಮಾಡೋರು ಕೂಡ ದಿನ 500 ರೂಪಾಯಿ ಸಂಪಾದನೆ ಮಾಡಿದಾಗ ತಿಂಗಳಿಗೆ 15,000 ರೂಪಾಯಿ ಸಂಪಾದನೆ ಮಾಡಲಿಕ್ಕೆ ಅವಕಾಶ ಇದೆ ಸರ್. ಒಂದು ಕುಟುಂಬದಲ್ಲಿ ಒಬ್ಬರು ಸಂಪಾದನೆ ಮಾಡಿದ್ರು ಕೂಡ ಅವರು ಸಮೃದ್ಧಿಯಾದಂಥ ಜೀವನ ಮಾಡಲಿಕ್ಕೆ ಎಲ್ರಿಗೂ ಅವಕಾಶ. ನಿನ್ನೆ ಬಾಗಲಕೋಟೆಯಲ್ಲಿ ಒಂದು ವಿಚಾರ ಹೇಳಿದ್ದಾರೆ ಸಹಕಾರ ಸಂಘದಲ್ಲಿ. ನಾನು ಚಾಮುಂಡೇಶ್ವರಿ ಕ್ಷೇತ್ರನ ಬಿಟ್ಟು ಕೊಟ್ಟ ಮೇಲೆ ಅಲ್ಲಿ ಜಿ.ಟಿ. ದೇವೇಗೌಡರು ಸಹಕಾರ ರಂಗದಲ್ಲಿ ಭಾಳ ಎತ್ತರಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದ್ದಾರೆ. ಅದು ಸರಿನಾ? ಅವರೇನು ಸ್ಥಾನನ ಚಾಮುಂಡೇಶ್ವರಿ ಕ್ಷೇತ್ರನ ಅವ್ರಿಗೆ ಬಿಟ್ಕೊಳ್ಳಿಲ್ಲ, ಇವರು ಸೋತು ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೋದ್ರು ಅಲ್ವಾ? ಹಾಗಾಗಿ ಸಹಕಾರ ರಂಗದಲ್ಲಿ ಜಿ.ಟಿ. ದೇವೇಗೌಡರದು ಅವ್ರದ್ದೇ ಆದಂಥ ಸ್ಥಾನಮಾನ ಇದೆ. ಯಾವತ್ತು 30 ವರ್ಷದಿಂದಲೇ ಅವರು ಮಹಾಮಂಡಲದ ಅಧ್ಯಕ್ಷರಾಗಿದ್ದಂಥವ್ರು. ಇವರು ಸಹಕಾರಿ ಯೂನಿಯನ್ನ ಅಧ್ಯಕ್ಷರು. ಅವರು JDS ಪಕ್ಷದಲ್ಲಿದ್ದಾಗೆ ಅವರು ಸಹಕಾರಿ ಯೂನಿಯನ್ನ ಅಧ್ಯಕ್ಷರು ಸಹ ಆಗಿರೋದು. ಅವ್ರ ಭಾಷಣದಲ್ಲಿ, ಸಿದ್ದರಾಮಯ್ಯ ಭಾಷಣದಲ್ಲಿ ರಾಜಕೀಯ ಮಿಕ್ಸ್ ಆಗಿರೋದ್ರಿಂದ ಅದ್ರ ಬಗ್ಗೆ ನನಗೆ ಹೆಚ್ಚಿಗೆ ನಾನು ಮಾತಾಡಿ ನೋಡಿ, ಅದನ್ನು ಅವರು ವೈಯಕ್ತಿಕವಾಗಿ ಯಾಕೆ ಬೇಜಾರು ಮಾಡ್ಕೊಂಡಿದ್ದಾರೆ ಅನ್ನೋದು ನನಗೂ ಹೆಚ್ಚಿಗೆ ಮಾಹಿತಿ ಇಲ್ಲ. ಅವ್ರಿಗೆ ವಿಧಾನಸಭೆಯಲ್ಲಿ ಏನೋ ಫ್ಲೋರ್ ಲೀಡರ್ ಮಾಡಿಕೊಡಲ್ಲ ಅನ್ನೋದು ಒಂದು ಬೇಜಾರು ಇರಬೇಕು. ಪಕ್ಷದ ಅಧ್ಯಕ್ಷರಾಗಿ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ ಅವ್ರದ್ದೇ ಆದಂಥ ಒಂದು ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಇವಾಗ ಇಲ್ಲಿ ವಿಧಾನ ಪರಿಷತ್ತಲ್ಲಿ ಬೇರೆ ಯಾರು ನಾಯಕರಿಲ್ಲ, ಅಲ್ಲಿ ಭೋಜೇಗೌಡರಿಗೆ ಫ್ಲೋರ್ ಲೀಡರ್ ಮಾಡಿದ್ದಾರೆ, ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿ ಅವರಾಗಿದ್ದಾರೆ. ಹಾಗಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಈ ಸುರೇಶ್ ಬಾಬು ಅವರಿಗೆ ಅಲ್ಲಿ ಫ್ಲೋರ್ ಲೀಡರ್ ಮಾಡಿರೋದು ಅವ್ರ ಲೆಕ್ಕಾಚಾರ ಕರೆಕ್ಟ್ ಇದೆ. ಜಿ.ಟಿ. ದೇವೇಗೌಡರು ನಾನು ಹಿರಿಯ ಪಕ್ಷದಲ್ಲಿ ನನಗೆ ಮಾಡಿಲ್ಲ ಅಂತ ಹೇಳೋದು ಅವ್ರ ಮಾತಲ್ಲೂ ಸರಿ ಇದೆ. ಎರಡೂ ಕಡೆ ಮುಂದೆ ಒಂದು ಸಣ್ಣ ಭಿನ್ನಾಭಿಪ್ರಾಯ ಇರೋದ್ರಿಂದ ಒಂದು ಅವರು ಹೇಳಿರೋದು BPL ಏನು ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಟ್ಟಿರೋದ್ರಿಂದ ನಮ್ಮ ಬೊಕ್ಕಸ ಖಾಲಿಯಾಗಿದೆ. BPL ಕಾರ್ಡನ್ನ ಅದನ್ನು ತೆಗೆದು APL ಕಾರ್ಡನ್ನ ಮಾಡಬೇಕಾದ್ರೆ ಸರಿಯಾದ ರೀತಿ ನೀತಿ ನಿಯಮಗಳನ್ನ ಇಟ್ಕೊಂಡು ಮಾಡಬೇಕು ಅನ್ನೋದು ಅವರ ವಾದ.
ಅಲ್ಲ ಸರ್, ಅಲ್ಲ ಅಲ್ಲ ಸರ್, ಅದನ್ನ ಇದ್ದಾರೆ ಅಂತ ಹೇಳಿ
ಹಂಗೆ ಹೇಳಿ
ಸರ್, ಇದರಲ್ಲಿ ಏನು ಉಳಿಯುತ್ತೆ?
ಸರ್.
ತಿಂಗಳಿಗೆ 188 ರೂಪಾಯಿ ಸರ್ಕಾರಕ್ಕೆ ಉಳಿಯುತ್ತೆ. ಒಂದು 60,000 ಕಾರ್ಡನ್ನು ತಿಂಗಳಿಗೆ ಎಷ್ಟು ಹಣ ಉಳಿಯುತ್ತೆ ಸರ್?
ಸರ್, ಅದರಲ್ಲಿ ಅಲ್ಲಲ್ಲ, ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡ್ತಾ ಇದ್ದಾರೆ, ರಾಜ್ಯ ಸರ್ಕಾರದ ಪಾಲೇನಿಲ್ಲ ಅಂತ ಹೇಳ್ತಾ ಇರೋದು.
ಅದೇನು ದೊಡ್ಡ ವಿಚಾರ ಅಲ್ಲ, ದೊಡ್ಡ ಹಣ ಉಳಿತ ಅಲ್ಲ. ರಾಜ್ಯ ಸರ್ಕಾರದ ಅಕ್ಕಿ ಕೊಡದೇ ಇದ್ರು ಕೂಡ ಅವರು ಹಣ 188 ರೂಪಾಯಿ ಕೊಡ್ತಿದ್ದಾರಲ್ಲ, ಕೊಡ್ತಿದ್ದಾರೆ. ನಾನು ರಾಜಕೀಯವಾಗಿ ಮಾತಾಡಲ್ಲ.
ಸರ್, ಎಲ್ರಿಗೂ ತಲುಪ್ತಾ ಇಲ್ವಲ್ಲ? ಎಲ್ರಿಗೂ ತಲುಪ್ತಾ ಇದೆಯಾ ಅದು?
ಎಲ್ರಿಗೂ ಸುಮಾರು ಜನಕ್ಕೆ ಅದು ತಲುಪ್ತಾ ಇಲ್ಲ ಸರ್. ಹೇಳ್ತಾರಲ್ಲ, ಇವಾಗ ಏನು ನಮ್ಮ ಅನಿಲ್ ಕುಮಾರ್ ಅವರು ಹೇಳಿದ್ರು, ಈಗ ಬ್ಯಾಂಕ್ ಪಾಸ್ಬುಕ್ನ ಮತ್ತು ಅವರ ಹೆಸರಲ್ಲಿರೋ ಜಮೀನನ್ನ, ಆಸ್ತಿನ ಎಲ್ಲಕ್ಕೂ ಆದಾಯ ಆಧಾರ್ ಕಾರ್ಡ್ ಲಿಂಕ್ ಆಗಿರೋದ್ರಿಂದ ಆಟೋಮೆಟಿಕ್ ಆಗಿ ಇವರು ಕ್ಯಾನ್ಸಲ್ ಮಾಡೋದೇ ಬೇಡ.